ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Nineteen seventy nine untold story ಈ ಚಿತ್ರದ ಪೋಸ್ಟರ್ ಬಿಡುಗಡೆ ಸಮಾರಂಭವನ್ನ ಶ್ರೀ ರೇಣುಕಾಂಬ ಚಿತ್ರಮಂದಿರ, ಮಲ್ಲೇಶ್ವರಂ, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಚಿತ್ರದ ನಿರ್ಮಾಪಕರಾಗಿ ಡಾಕ್ಟರ್ ಬಿಎಂ ಶ್ರೀನಿವಾಸ್ ಬೀರಮಾರನಹಳ್ಳಿ, ಕತೆ, ಚಿತ್ರಕತೆ, ಸಂಭಾಷಣೆ ಮತ್ತು ನಿರ್ದೇಶನವನ್ನ ಪುಷ್ಪರಾಜ್ ರವರು ಮಾಡಿದ್ದಾರೆ. ಕಲಾವಿದರಾಗಿ ಅಚ್ಚು, ಪ್ರಾಣ್ವಿ, ಸುಜಿತ್, ಅಮೃತ, ದುರ್ಗಾ, ಪ್ರೀತಿ, ತಾಕ್ಷರಾಮ್, ನಿರಂಜನ್ ಹಾಗೂ ಇನ್ನು ಮುಂತಾದ ಕಲಾವಿದರು ಚಿತ್ರದಲ್ಲಿ ನಟಿಸಿದ್ದಾರೆ. ಈ ಕಾರ್ಯಕ್ರಮದ ಅತಿಥಿಯಾಗಿ ಆ ದಿನಗಳು ಚೇತನ್ ರವರು ಆಗಮಿಸಿ ಚಿತ್ರಕ್ಕೆ ಶುಭ ಕೋರಿದ್ರು.
Lights on.
ಸ್ವಲ್ಪ ಹಿಂದೆ ಬರ ಅಣ್ಣ, ಒಂಚೂರು ಹಿಂದೆ ಬಣ್ಣ, ಸ್ವಲ್ಪ ಹಿಂದೆ ಬರ.
ಹಾಗೆ ಹಾಗೆ.
ಹಂಗೆ ಇರ್ಲಿ, ಹಂಗೆ ಇರಲಿ.
ಡೈರೆಕ್ಟರ್ ಅಲ್ಲಿ ನೋಡಿ, ಚೇತನ್ ಪಕ್ಕ ಡೈರೆಕ್ಟರ್ ಈ ಕಡೆ ಹುಡುಗಿ ತಂದು ಹಂಗೆ ಹಂಗೆ ಇಟ್ಕೊಳ್ಳಿ, ಸ್ವಲ್ಪ ಡೌನ್ ಮಾಡಿ.
ಹಾಂ.
ಹಾಂ.
ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಹಾಂ, ನಿಮಿಷ ಇಲ್ಲ
ಹಾಂ, ಟೋಪ್ ಅವ್ರು ಹೀರೋಯಿಂದ ಹೀರೋಯಿನ್ ಹುಡುಗಿ ತಂದು ತೆಗಿ.
ಒಂದು ನಿಮಿಷ.
ಯಾವ ಇಲ್ಲಪ್ಪ ಹೀರೋ?
ಇಲ್ಲಿ ಹೀರೋ ಹೀರೋಯಿನ್ ಡೈರೆಕ್ಟರ್ ಪಕ್ಕ ಇದ್ದಾನೆ ಅವ್ರು.
ಹಂಗೆ ಇರಲಿ, ಹಂಗೆ ಇರಲಿ, ಹಂಗೆ ಇರಲಿ.
ಹಿಂಗಡೆ ಯಾರೋ ಬರ್ತಾರೆ ನೋಡು.
ಹಾಂ, ತೆಗಿ ತೆಗಿ, ಬರಲಿ. ಕ್ಲೋಸ್ ಅಪ್ ಮಾಡ್ತೀವಿ, close up, close up, close up, close up,
ಅವರು ಆರ್ಟಿಸ್ಟ್ ನೋಡು.
madam, ಇಲ್ಲಿ ನೋಡಿ, ಒಂದು ನಿಮಿಷ.
close up ಮಾಡ್ತೀವಿ.
ಹಾಂ, okay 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 okay.
Close up.
Hero hero ಇಲ್ಲಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.